ಮಟೇಶ್ ಬಾಹುಬಲಿ ಭಗವಾನ್ ಕಿ ಜೈ, ಪಾರ್ಶ್ವನಾಥ ಭಗವಾನ್ ಕಿ ಜೈ. ಓಂ ಶ್ರೀ ವೀತರಾಗಾಯ ನಮಃ. ಸದ್ಧರ್ಮ ಸಮ್ಯಕ್ತ್ವ ಬಂಧುಗಳೇ, ಮತ್ತೊಮ್ಮೆ ಭಗವಾನ್ ಬಾಹುಬಲಿ ಸ್ವಾಮಿಯ ಮಹಾಮಸ್ತಕಾಭಿಷೇಕ ನಮ್ಮ ಸುಂದರವಾದಂಥ ದೊಡ್ಡ ಪಟ್ಟಣವೂ ಅಲ್ಲದ ಚಿಕ್ಕ ಹಳ್ಳಿಯೂ ಅಲ್ಲದ ಒಂದು ಪಟ್ಟಣ ಪಂಚಾಯತಿನ ನೆಲೆಯಲ್ಲಿರತಕ್ಕಂಥ VENOOR ಹೋಬಳಿಯಲ್ಲಿ ನಡೀತಾ ಇರುವಂಥ ಮಹಾಮಸ್ತಕಾಭಿಷೇಕ. ಈ VENOOR ಮೂವತ್ತ ಎರಡು ಪ್ರಾಚೀನ ಪಟ್ಟಣಗಳಲ್ಲಿ ಒಂದು. ಗಣಪತಿರಾವ್ ಐಗಳ್ರವರು ಈ ವೇಣೂರಿನ ಇತಿಹಾಸದ ಬೆಳಕು ಚೆಲ್ಲುವಂಥ ಕೆಲಸವನ್ನು ಮಾಡಿದ್ದಾರೆ. ಬಹಳ ಸುಂದರವಾದ ನಗರ. ಅನೇಕ ಸವಾಲುಗಳನ್ನು ಎದುರಿಸಿ ಸಾವಿರದ ನೂರರ ಸುಮಾರಿಗೆ ಅಜಿಲ ವಂಶಸ್ಥ ಅರಸರು ಈ ನಗರವನ್ನು ಆಳಿದ್ದಾರೆ. ಹಾಗಾಗಿ ಈಗ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿಯಲ್ಲಿದ್ದೇವೆ. ಎರಡು ಸಾವಿರನೇ ಇಸವಿಗೆ ಪ್ರಥಮ ಮಹಾಮಸ್ತಕಾಭಿಷೇಕವನ್ನು ಪಾಲ್ಗೊಳ್ಳುವಂಥ, ಮಾರ್ಗದರ್ಶನ ಮಾಡುವಂಥ ಸೌಭಾಗ್ಯ ನಮಗೆ ಒದಗಿತ್ತು. ಎರಡು ಸಾವಿರದ ಹನ್ನೆರಡರಲ್ಲಿ ಎರಡನೇ ಮಹಾಮಸ್ತಕಾಭಿಷೇಕ, ಇದೀಗ ಮೂರನೆಯ ಮಹಾಮಸ್ತಕಾಭಿಷೇಕ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮಗೂ ಅಧ್ಯಕ್ಷರಾದ ಹೆಗಡೆಯವರಿಗೂ ಹಾಗೆ ಇಲ್ಲಿಯ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲರಿಗೆ ಈ ಬಾರಿಯ ಮಹಾಮಸ್ತಕಾಭಿಷೇಕದ ಕಾರ್ಯಾಧ್ಯಕ್ಷರಿಗೂ ದೊರಕಿದೆ. ಇದೊಂದು ನಮ್ಮ ಸೌಭಾಗ್ಯ ಅಂತ ನಾವು ಕಂಡಿದ್ದೇವೆ. ನಮ್ಮಲ್ಲಿ ಭಗವಂತನು ಯಾರು ಚಂದ, ಯಾರು ಎತ್ತರ, ಯಾರು ದೊಡ್ಡವನು ಅಂತ ಕೇಳಿದರೆ ಭಗವಂತನಲ್ಲಿ ಈ ರೀತಿಯ ತಾರತಮ್ಯ ಭೇದ ಇಲ್ಲ. ಎಲ್ಲ ಭಗವಂತರು ಒಂದೇ. ಹಾಗಾಗಿ ಅವನಲ್ಲಿ ಇರತಕ್ಕಂಥ ಸರ್ವಜ್ಞತ್ವವೇ ಇಲ್ಲಿ ಮುಖ್ಯ. ಭಗವಂತನಲ್ಲಿ ಏನಿದೆ ಅಂದರೆ ನಿರ್ದೋಷನಾಗಿದ್ದಾನೆ, ಸರ್ವಜ್ಞನಾಗಿದ್ದಾನೆ. ಹಾಗಾಗಿ ಎಲ್ಲ ರೀತಿಯ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಂಡಂಥವನು. ಮನುಕುಲದ ನಮಗೆಲ್ಲ ಸಂಸಾರದ ತಾಪತ್ರಯಗಳಿರ್ತವೆ, ಅದನ್ನು ದೂರ ಮಾಡತಕ್ಕಂಥ ಕೆಲಸ ರತ್ನತ್ರಯದ ಮೂಲಕ ನಡೀತದೆ. ಹಾಗಾಗಿ ಆ ಭಗವಂತನು ಹೇಗೆ ಆಗ್ತಾನೆ, ಆ ಪ್ರತಿಷ್ಠೆಗಳು ಹೇಗೆ ನಡೀತವೆ ಅನ್ನೋದಕ್ಕೋಸ್ಕರ ಇಲ್ಲಿ ಶಿಲಾಮೂರ್ತಿಯು, ಲೆಪ್ಪದ ಮೂರ್ತಿಯು, ಧಾತುವಿನ ಮೂರ್ತಿಯು ಅವುಗಳಿಗೆ ಸಂಸ್ಕಾರವನ್ನು ಕೊಡಲಾಗ್ತದೆ. ಆ ಸಂಸ್ಕಾರದ ಕೆಲಸವೇ ಈ ಪಂಚಕಲ್ಯಾಣ ಮಹೋತ್ಸವ ಅಂತ ಕರೆಯಲ್ಪಡ್ತದೆ. ಹಾಗಾಗಿ ಇವತ್ತು ಪ್ರಾರಂಭದ ದಿನ ಇಲ್ಲಿ ವಿಶೇಷವಾಗಿ ನಮ್ಮ ಸಂಪ್ರದಾಯದಂತೆ ಪರಂಪರೆಯಂತೆ ಅರಸರನ್ನು ಕಲ್ಲು ಬಸದಿಯಿಂದ ಕರೆದುಕೊಂಡು ಬರಲಾಗ್ತದೆ. ಮಧುರಕ್ಕ ದೇವಿ ಆ ಕಾಲದಲ್ಲಿ ಈ ಪ್ರದೇಶವನ್ನು ಆಳಿದ್ರು ಸಾವಿರದ ಆರುನೂರ ಮೂವತ್ತೆರಡರ ಸುಮಾರಿಗೆ. ಸಾವಿರದ ಆರುನೂರ ಹತ್ತರಿಂದ ಸಾವಿರದ ಆರುನೂರ ನಲವತ್ತೇಳರವರೆಗೆ ಸುಮಾರು ಮೂವತ್ತೇಳು ವರ್ಷ ಆಳಿದಂಥ ರಾಣಿ. ಅವರು ರಾಮನಾಥ ಅರಸ ಅನ್ನುವ ಭೈರವರಸನ ಮಡದಿ. ಹಾಗಾಗಿ ಕಾರ್ಕಳಕ್ಕೂ ವೇಣೂರಿಗೂ ಕೆಲವರು ತುಂಬ ವೈರುಧ್ಯಗಳನ್ನು ಕಲ್ಪಿಸ್ತಾರೆ, ಅದು ತಪ್ಪು. ಯಾಕಂದರೆ ಎಷ್ಟೇ ಇದ್ರೂ ಗಂಡನ ಮನೆ ಕಾರ್ಕಳ, ಪತ್ನಿಯ ಮನೆ VENOOR. ಹಾಗಾಗಿ ಗಂಡ ಮತ್ತು ಪತ್ನಿ ಜಗಳಾಡಿದ್ರು ಕೊನೆಗೆ ಅದು ಮಸ್ತಕಾಭಿಷೇಕದ ರೂಪದಲ್ಲಿ ಅದು ಸಮರಸಕ್ಕೆ ಸಾಮರಸ್ಯಕ್ಕೆ ತಿರುಗ್ತದೆ ಅಂತ ಬಸದಿ ಅಲ್ಲಿಂದಲೇ ಆರಂಭಗೊಳ್ತದೆ ಮಧುರಕ್ಕ ದೇವಿಯ ಈ ಮಹಾಮಸ್ತಕಾಭಿಷೇಕ. ಈ ಬಾರಿಯೂ ಕೂಡ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲರು ಅರಸರಾಗಿದ್ದಾರೆ. ನಾವು ಅವರ ಪೀಠಕ್ಕೆ ಇರತಕ್ಕಂಥ ಮೂಡುಬಿದ್ರಿ ಮಠ ರಾಜಗುರು ಪರಂಪರೆಯಾಗಿದೆ. ಇವತ್ತು ಅಲ್ಲಿಂದ ಮೆರವಣಿಗೆಯಲ್ಲಿ ಸಾಂಪ್ರದಾಯಿಕವಾಗಿ ಭಗವಂತನಿಗೆ ನಮಿಸಿ ಶಾಂತಿನಾಥ ಸ್ವಾಮಿಗೆ ಅಭಿಷೇಕವನ್ನು ಮಾಡಿ ಅಲ್ಲಿಯ ಚತುರ್ವಿಂಶತಿ ತೀರ್ಥಂಕರನ್ನು ನಮಿಸಿ ಪದ್ಮಾವತಿ ಅಮ್ಮ ಸರಸ್ವತಿ ಅಮ್ಮನವರನ್ನು ನಮಿಸಿ ಕ್ಷೇತ್ರಪಾಲರಲ್ಲಿ ಪ್ರಾರ್ಥನೆ ಮಾಡಿ ಲೋಕ ಕಲ್ಯಾಣವಾಗಲಿ, ಲೋಕದಲ್ಲಿ ಬರತಕ್ಕಂಥ ರಾಗದ್ವೇಷಗಳೆಲ್ಲ ಶಮನವಾಗಲಿ, ಮನುಕುಲಕ್ಕೆ ಒಳಿತಾಗಲಿ ಅನ್ನುವ ಪ್ರಾರ್ಥನೆಯನ್ನು ಮಾಡಲಾಗ್ತದೆ. ನಮ್ಮ ಭಾರತೀಯ ಸಂಸ್ಕೃತಿಯ ಶ್ರೇಷ್ಠತೆ ಸಂದೇಶ ಏನಂದರೆ ಅದು ಅಹಿಂಸೆ ಮತ್ತು ಎಲ್ಲ ಬದುಕು ಮತ್ತು ಬದುಕುಕೊಡು ಅನ್ನುವ ಸಂದೇಶ. ಅದನ್ನೇ ಪ್ರಾರ್ಥನೆಯಲ್ಲಿ ಮಾಡಲಾಗ್ತದೆ. ಈ ನೆಲೆಯಲ್ಲಿ ಬಂದು ಅಲ್ಲಿ ಸಂಪ್ರದಾಯದಂತೆ ಪಲ್ಲಕ್ಕಿಯಲ್ಲಿ ಭಕ್ತರು ಕರೆದುಕೊಂಡು ಬರ್ತಾರೆ. ಆ ನಂತರ ನಾವು ಮುನೀಶ್ವರರ ದರ್ಶನಕ್ಕಾಗಿ ಭಗವಾನ್ ಪಾರ್ಶ್ವನಾಥ ಸ್ವಾಮಿಯ ಮಂದಿರಕ್ಕೆ ಬಂದು ಮುನೀಶ್ವರರಿಗೆ ನಮಿಸಿ ಬೆಟ್ಟಕ್ಕೆ ಹೋಗಿ ಬೆಟ್ಟದಲ್ಲಿ ಭಗವಂತನ ಪಾದಕ್ಕೆ ಜಲಾಭಿಷೇಕವನ್ನು ಮಾಡಿ ಅಲ್ಲಿಂದ ಮಂಗಲಾಷ್ಟಕವನ್ನು ಹೇಳಿ ಅಲ್ಲಿಂದ ಇಂದ್ರ ಪ್ರತಿಷ್ಠೆ ಅಂದರೆ ಈ ಪ್ರತಿಷ್ಠಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವುದಕ್ಕಾಗಿ ಗುರುವಿನ ಧರ್ಮಾಚಾರ್ಯರ ಆಜ್ಞೆಯನ್ನು ಪಡೆದು ಧರ್ಮಾಚಾರ್ಯರು ಮೂಡುಬಿದ್ರಿ ಮಠದ ಮೂಲಕ ಯಜಮಾನರಾದಂಥ ಅಜಿಲ ವಂಶಸ್ಥ ಅರಸರು, ಪ್ರತಿಷ್ಠಾಚಾರ್ಯರಾದ ಹಚ್ಚಾಡಿ ಅಜಿತೇಂದ್ರರು ಮತ್ತು ಸಹಪುರೋಹಿತರು ಕುಳಿತು ಹತ್ತು ದಿನಗಳ ಕಾಲ ನಡೆಯುವಂಥ ಈ ಪ್ರಕ್ರಿಯೆ ಒಂಬತ್ತು ದಿನ ಪಂಚಕಲ್ಯಾಣ ಇದ್ದರೆ ಕೊನೆಯ ಒಂದು ಅವಧಿ ಅಂದರೆ ಒಂಬತ್ತು ದಿನದ ಪರ್ಯಂತ ಜರುಗುವಂಥ ಕಾರ್ಯಕ್ರಮ. ಅಂದರೆ ಇವತ್ತಿನಿಂದ ಇಪ್ಪತ್ತ ಎರಡನೇ ತಾರೀಕಿನಿಂದ ಮಾರ್ಚ್ ಒಂದರವರೆಗೆ ಒಂಬತ್ತು ದಿನ ಪರ್ಯಂತ ಜರುಗುವಂಥ ಈ ಪಂಚಕಲ್ಯಾಣ ಮಹೋತ್ಸವಕ್ಕೆ ಪ್ರಾರಂಭ ಆಗ್ತದೆ. ಅಲ್ಲಿ ಯಜಮಾನನ ಲಕ್ಷಣಗಳನ್ನು ಹೇಳಲಾಗ್ತದೆ, ಪೂಜಾದ ಲಕ್ಷಣಗಳನ್ನು ಹೇಳಲಾಗ್ತದೆ ಮತ್ತು ಕರ್ತವ್ಯೋಪದೇಶವನ್ನು ಉಪದೇಶ ಮಾಡ್ತೇವೆ. ಅಣುವ್ರತಧಾರಿಗಳಾಗಿರಬೇಕು, ನಿಗರ್ವಿಯಾಗಿರಬೇಕು, ಸುಭಗನಾಗಿರಬೇಕು, ದಾನಿಯಾಗಿರಬೇಕು, ವಕ್ತನಾಗಿರಬೇಕು ಮತ್ತು ವ್ಯವಹಾರ ಮತ್ತು ಇಂಗಿತಜ್ಞರ ಪ್ರಕಾರ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಿದ ಪ್ರಕಾರ ತರುಣರಾಗಿರಬೇಕು, ಉತ್ಸಾಹವಂತರಾಗಿರಬೇಕು. ಅಂಥವರೇ ಈ ಪೂಜಾ ಕಾರ್ಯವನ್ನು ನಡೆಸಬೇಕು ಅನ್ನುವುದು ನಮ್ಮ ಪ್ರತಿಷ್ಠಾ ತಿಲಕದಲ್ಲಿ ವಿವರಿಸಿದ್ದಾರೆ. ಆ ಪ್ರಕಾರವಾಗಿ ಅವರಿಗೆಲ್ಲ ಆ ಕರ್ತವ್ಯ ಉಪದೇಶವನ್ನು ಬೋಧಿಸಿ ಮತ್ತು ತೋರಣ ಮುಹೂರ್ತವನ್ನು ಮಾಡ್ತೇವೆ. ತೋರಣವನ್ನು ಶೃಂಗರಿಸಲಾಗ್ತದೆ. ಸಪ್ತತತ್ವ, ನವಪದಾರ್ಥ, ಆರು ದ್ರವ್ಯಗಳ ವಿವೇಕವನ್ನು ಬಲ್ಲಂಥ ಸರ್ವಜ್ಞ ಹಿತೋಪದೇಶಿಯ ಪೂಜೆಯನ್ನು ಪ್ರಾರಂಭ ಮಾಡುವಾಗ ಶೋಭನೆಯನ್ನು ಹಾಡಿ ಮಂಗಲಕರವಾಗಿರ್ತಕ್ಕಂಥ ಮಾವಿನ ತಳಿರು ತೋರಣಗಳಿಂದ ಅಲಂಕೃತಗೊಳಿಸಿ ಆ ಮೂಲಕ ಸುವಾಸಿನಿಯರು ಅರಶಿನ ಕುಂಕುಮವನ್ನಿಟ್ಟು ಈ ಒಂದು ಶುಭಾರಂಭ ಆರಂಭ ಆಗ್ತದೆ. ವಾಲಗದವರ ಮಂಗಲ ವಾದ್ಯದೊಂದಿಗೆ, ಮಂಗಲ ಕಲಶದೊಂದಿಗೆ ಕಲಶ ಮಂಟಪಕ್ಕೆ ನಾವು ತೆರಳ್ತೇವೆ. ಕಲಶ ಮಂಟಪಕ್ಕೆ ತೆರಳಿ ಅಲ್ಲಿ ಈ ವಿಧಿ ಕ್ರಮಗಳೆಲ್ಲ ಪ್ರಾರಂಭಗೊಳ್ಳುವುದಕ್ಕೆ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡಿ, ಒಳಗಿನ ಭಗವಂತನ ಶುದ್ಧೀಕರಣಕ್ಕಾಗಿ ಅಲ್ಲಿ ಶುದ್ಧಿಯ ಕಾರ್ಯಕ್ರಮಗಳಲ್ಲಿ ಆಜ್ಯಾಹುತಿ, ಅನ್ನಾಹುತಿ, ಸಮಿಧಾಹುತಿ, ಲವಂಗಾಹುತಿಗಳನ್ನು ಮಾಡಿ, ಹವನಗಳನ್ನು ಮಾಡಿ, ಆಮೇಲೆ ಮುಖವಸ್ತ್ರ ಉದ್ಘಾಟನೆಯನ್ನು ಮಾಡಲಾಗ್ತದೆ. ಈ ಮೂಲಕ ಇವತ್ತಿನ ಈ ಮಧ್ಯಾಹ್ನದವರೆಗಿನ ಕಾರ್ಯಕ್ರಮ ಪೂರ್ಣಗೊಂಡಿದೆ. ಮೊಟ್ಟ ಮೊದಲನೇದಾಗಿ ನಮ್ಮಲ್ಲಿ ಮಹಾಭಿಷೇಕ, ಮತ್ತೊಂದು ಸಾಮಾನ್ಯ ಜಲಾಭಿಷೇಕ ಮತ್ತು ಪಂಚಾಮೃತಾಭಿಷೇಕ ಅಂತ ಇರ್ತದೆ. ಜಲಾಭಿಷೇಕದಲ್ಲಿ ಜಲವನ್ನು ಮಾತ್ರ ಸೇಚನ ಮಾಡಲಾಗ್ತದೆ, ಅಭಿಷೇಕ ಮಾಡಲಾಗ್ತದೆ. ಪಂಚಾಮೃತಾಭಿಷೇಕ ಅಂದರೆ ಅದರಲ್ಲಿ ಗೋರಸತ್ರಯ ಅಂತ ಹೇಳಿದ್ದಾರೆ. ಗೋವಿನಿಂದ ಉತ್ಪತ್ತಿಯಾಗತಕ್ಕಂಥ ಹಾಲು, ಮೊಸರು ಮತ್ತು ತುಪ್ಪ ಇದನ್ನು ಬಳಕೆ ಮಾಡಿಕೊಂಡು, ಇನ್ನೊಂದು ನಮ್ಮ ಪಂಚಾಮೃತಾಭಿಷೇಕದಲ್ಲಿ ಹೇಳುವಂಥ ಇಕ್ಷುರಸಾಭಿಷೇಕ ಇರ್ಬೋದು, ಅಥವಾ ಚಂದನದ ಅಭಿಷೇಕ ಇರ್ಬೋದು, ಗಂಧದ ಅಭಿಷೇಕ ಇರ್ಬೋದು, ಕಾಶ್ಮೀರಿ ಕೇಸರ ಇರ್ಬೋದು, ಅರಶಿನ ಇರ್ಬೋದು, ಅಕ್ಕಿ ಹಿಟ್ಟು ಇರ್ಬೋದು. ಹೀಗೆ ಕ್ರಮದಿಂದ ಪ್ರಾರಂಭದಲ್ಲಿ ಜಲದಿಂದ ಪ್ರಾರಂಭ ಆಗ್ತದೆ. ಜಲ ಆದಮೇಲೆ ಎಳೆನೀರಿನ ಅಭಿಷೇಕ ಆಗ್ತದೆ. ಪ್ರಕೃತಿ ದತ್ತವಾಗಿ ಸಿಕ್ಕಿರುವಂಥ ಶುದ್ಧವಾದ ಎಳೆನೀರಿನ ಅಭಿಷೇಕ ಆಗ್ತದೆ. ಎಳ್ನೀರಿನ ಆದಮೇಲೆ ಇಕ್ಷುರಸ ಅಂದರೆ ಇಕ್ಷ್ವಾಕು ವಂಶದವರು ಆದಿನಾಥರು ಮತ್ತು ಅವರ ವಂಶದವರೇ ಭರತ ಬಾಹುಬಲಿಗಳು. ಹಾಗಾಗಿ ಬಾಹುಬಲಿ ಸ್ವಾಮಿಗೆ ಆ ಒಂದು ವಂಶದವರು ಅನ್ನುವ ನೆನಪಿಗೋಸ್ಕರವಾಗಿ ಹಸಿವನ್ನು ಮತ್ತು ಬಾಯಾರಿಕೆಯನ್ನು ಎರಡನ್ನೂ ಇಂಗಿಸುವ ಕೆಲಸವನ್ನು ಹಾಲು ಮತ್ತು ಕಬ್ಬಿನ ಹಾಲು ಮಾಡ್ತದೆ. ಹಾಗಾಗಿ ಅದರ ಅಭಿಷೇಕವನ್ನು ನಾವು ಮಾಡ್ತೇವೆ. ಅದರ ನಂತರ ಇಕ್ಷುರಸ, ಕಬ್ಬಿನ ಹಾಲು, ಎಳೆನೀರು ಇದು ಮೂರು ಆದ ನಂತರ ಧಾನ್ಯದ ಅಭಿಷೇಕ ನಡ್ ಆಗ್ತದೆ. ಧಾನ್ಯದಲ್ಲಿ ತುಷ್ಟಿಕರೈ, ಪುಷ್ಟಿಕರೈ, ಮಧುರೈ, ಪಕ್ವೈ, ಮನೋಹರೈ ಅಂತ ಹೇಳುತ್ತಾ ಕಡಲೆಬೇಳೆ, ಹೆಸರುಬೇಳೆ ಮತ್ತು ತೊಗರಿಬೇಳೆ, ಆನಂತರ ತುಪ್ಪ, ಬೆಲ್ಲ, ಕಲ್ಲು ಸಕ್ಕರೆ, ಸಕ್ಕರೆ ಇವುಗಳ ಛಾಯಾಭಿಷೇಕ ಅಂತ ಹೇಳ್ತಾರೆ. ಅಂದರೆ ನಾಮಕಾವಸ್ಥೆಗೆ ಭಗವಂತನಿಗೆ ಸ್ವಲ್ಪ ಅಭಿಷೇಕ ಮಾಡಿ, ಮತ್ತೆ ಭಗವಂತನ ಮುಂದೆ, ಯಾಕಂದರೆ ಅದು ದೊಡ್ಡ ದೊಡ್ಡ ಘನ ಪದಾರ್ಥ ಇರುವುದರಿಂದ ಭಗವಂತನ ಮೂರ್ತಿಗೆ ಏನು ಹಾನಿಯಾಗಬಾರ್ದು ಅನ್ನೋ ಕಾರಣಕ್ಕೆ ಎರಡು ಜನ ಒಂದು ದೋತರವನ್ನು ಹಿಡಿದಿರ್ತಾರೆ, ಒಂದು ನಾಲ್ಕು ಮೀಟರ್ನ ಬಟ್ಟೆಯನ್ನು ಕೆಳಗೆ ಹಿಡಿದಿರ್ತಾರೆ. ಮೂವತ್ತೆಂಟು ಅಡಿಯಿಂದ ಅದನ್ನು ಕೆಳಗೆ ಹಾಕಬೇಕು. ಹಾಗಾಗಿ ಕೆಲವು ಬಾರಿ ದೊಡ್ಡ ಅಭಿಷೇಕವನ್ನು ಮಾಡ್ತಾರೆ, ಐದು ಕೆ ಜಿಯಷ್ಟು ಧಾನ್ಯವನ್ನು ಹಾಕ್ತಾರೆ. ಇಲ್ಲದಿದ್ದರೆ ಕೆಳಗೆ ಆ ಛಾಯಾಭಿಷೇಕವನ್ನು ಮಾಡಲಾಗ್ತದೆ. ಹೀಗೆ ಈ ಧಾನ್ಯಾಭಿಷೇಕ ನಡೆದ ನಂತರ ವಿಶೇಷವಾಗಿ ಕಲ್ಕಚೂರ್ಣ, ಅರಶಿನ, ಮೊಸರು ಇದರ ಅಭಿಷೇಕ ನಡೀತದೆ. ಕಾಶ್ಮೀರಿ ಕೇಸರ ಅನ್ನೋದು ಒಬ್ಬ ದಾನಿಗಳಾದ ರಾಜೇಂದ್ರ ಕುಮಾರ್ ಅಂತ ತುಮಕೂರಿನವರು, ಅವರು ಉಚಿತವಾಗಿ ನೀಡಿದ್ದಾರೆ. ಅದರ ಅಭಿಷೇಕ ನಡೀತದೆ. ಅದು ಬಹಳ ಪರಿಮಳಯುಕ್ತವಾಗಿರುವಂಥದ್ದು. ಹಾಗಾಗಿ ಕಣ್ಣಿಗೆ ಹಬ್ಬ ಭಗವಂತನ ದರ್ಶನ, ಕಿವಿಗೆ ಹಬ್ಬ ಇಂಪಾಗಿ ಸ್ತುತಿಸುವುದು, ಮಂತ್ರ ಮಾಡುವುದು, ಮಂತ್ರವನ್ನು ಪಠಣ ಮಾಡುವುದು, ಆನಂತರ ಅರ್ಘ್ಯವನ್ನೆತ್ತುವುದು, ಇದೆಲ್ಲ.
ಸ್ವಾಮೀಜಿ ಯಾರನ್ನ ಭಾಗವಹಿಸ್ತಾರೆ?
ಈ ಕಾರ್ಯಕ್ರಮದಲ್ಲಿ ನಾವು ಹೇಳಿದ ಹಾಗೆ ಬಹಳ ಸಂತೋಷದ ವಿಚಾರ. ಹಿಂದೆ ಕೇಂದ್ರ ಸಚಿವ ಧನಂಜಯ ಕುಮಾರ್ ಇಲ್ಲಿ ಅವರೇ ಆಗಿದ್ದರು. ಈ ಬಾರಿ ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಎರಡೂ ಸರ್ಕಾರಗಳ ಕೊಡುಗೆಯನ್ನು ನಾವು ಸ್ಮರಿಸ್ತೇವೆ. ಈ ನೆಲೆಯಲ್ಲಿ ನಮಗೆ ನಮ್ಮ ಸ್ಥಾನೀಯ ಶಾಸಕರು ಮತ್ತು ಇವತ್ತು ಶ್ರೀಯುತರಾದ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವ ಸಚಿವರು ಬರ್ಬೋದು, ಅವರಿಗೆ ಅವರ ಆಗಮನದ ನಿರೀಕ್ಷೆಯಲ್ಲಿದ್ದೇವೆ. ಅದೇ ರೀತಿಯಾಗಿ ಅನೇಕ ಜನ ಗಣ್ಯರನ್ನು ಇವತ್ತು ಕರ್ನಾಟಕ ಸರ್ಕಾರದ ಮಂತ್ರಿ ಮಾನ್ಯರನ್ನೆಲ್ಲ ಕರೆದಿದ್ದಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.